ಸೊ ಗೈಸ್, 6:30 ಆಗೈತಿ. ನಾ ಬಂದು ರೀಚ್ ಆದೆ ನಮ್ಮ ಬೆಳಗಾವಿಗೆ. ಸೊ 6:30ಗೆ ಅಂದ್ರೆ ರೀಚ್ ಆಯ್ತು. ಹಿಂಗಾಗಿ ತಮ್ಮಾಗೂ ಏನು ಕಾಲ್ ಮಾಡಕ್ಕೆ ಹೋಗಲಿಲ್ಲ, ಇರಲಿ ಮಲ್ಕೊಲೆ ಆ್ಯಂಡ್ ಇಲ್ಲೇ ಸಮೀಪ ಐತಂತ. ಸೊ ಇಲ್ಲಿ ಆಟೋ ಒಳಗೆ ಹತ್ತಿ ಕೂತೀನಿ. ಹತ್ರ ಒಂದು 5 ಮಿನಿಟ್ಸ್, ಬಟ್ ಸ್ಟಿಲ್ ನಡ್ಕೊತ ಹೋಗೋಕೆ ಆಗಂಗಿಲ್ಲ, ಅದಕ್ಕೆ ಇಲ್ಲಿ ವೆಯ್ಟ್ ಮಾಡತ್ತೀನಿ. ನನಗಂತೂ ಮನೆ ಹತ್ರ ಬಂದೆ, ಮೋಸ್ಟ್ಲಿ ಯಾರೂ ಎದ್ದೇ ಇಲ್ಲ ಅನ್ನಿಸ್ತದ. ಡೋರ್ ಕ್ಲೋಸ್ ಐತಿ, ನೋಡೋಣ. ಎಸ್, ಇನ್ನ ಎದ್ದಿಲ್ಲ, ಇನ್ನ ಎದ್ದಿಲ್ಲ. ಯಾರಿಲ್ಲ, ಮಮ್ಮಿನೂ ಇನ್ನೂ ಎದ್ದಿಲ್ಲ. ಅಷ್ಟು ಜಲ್ದಿ ರೀಚ್ ಆಗ್ಯಾನ. ಪುಟ್ಟು ಮಲ್ಕೊಂಡದ, ಆಮೇಲೆ ತೋರಿಸ್ತೇನೆ ನಿಮ್ಗೆಲ್ಲರಿಗೂ. ಬಂದ ತಕ್ಷಣ ಮಮ್ಮಿ ಮಸ್ತ್ ಚಹಾ ಕೊಟ್ಟರು. ಥಂಡಿ ಥಂಡಿ ಹವಾ. ಫಸ್ಟ್ ಚಹಾ ಕುಡಿದು ನೆಕ್ಸ್ಟ್ ಕೆಲಸ. ಪುಟ್ಟು ಪುಟ್ಟು ಮುದ್ದು, ಏ ಮುದ್ದು, ಹೈ ಮುದ್ದು ಮುದ್ದು, ಎದ್ದ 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 ಎದ್ದ, ಹಾಯ್ ಹಾಯ್ ಹೇಳು. ಎದ್ದ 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 ಎದ್ದ. ಇವತ್ತ
ಹಾಂ,
ಇದು ಚಂದ ಐತಲ್ವ ತಾಲಿಪಟ್ಟಿ? ಇದು ಮಸ್ತು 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 ತಾಲಿಪಟ್ಟಿ. ನಾನು ಹಿಂಗೆ ಕೊಡುವುದಿಲ್ಲ.
ಇದು ನಾನು ತೋಗ್ತಾ.
ನಿಂದೆ ಸಾಕ್ಸು.
ನನ್ನ ಫೇವ್ರೇಟ್ ಇದು.
ನಿನ್ನ ಫೇವ್ರೇಟ್ ಅದ? ಇಷ್ಟ ಆತ್ ನಿಂಗೆ?
ಇದು ನನ್ನ ಫೇವ್ರೇಟ್, ಇದು ನನ್ನ ಫೇವ್ರೇಟ್, ಇದು ಫೇವ್ರೇಟ್.
ತಡಿ, ಕೈಗೆ ಹಾಕೋದು ಓಪನ್ ಮಾಡ್ಕೊಡ್ತೇನೆ ನಿನಗೆ.
ಮತ್ತೆ ಇದಾಗಿರ್ತೈತೆ.
ಹಾಂ ಹೌದು, ಮತ್ತೆ ಅದಕ್ಕೆ ಕತ್ರಿ ಎಲ್ಲೈತಿ?
ತೊಗೊಂಬರ್ತೇನಗಪ್ಪ.
ಎಲ್ಲೈತಿ?
ಅಲ್ಲಿ
ಎಲ್ಲ ಗೊತ್ತ ಇವಂಗೆ. ಎಷ್ಟು ಸರ್ಕಸ್ ಅಂದ್ರೆ ಹಾಕ್ತೀನಿ ಅಂತಂದ್ರೆ ಬೇಡ. ಇಂದ
ಹಾಕಿದ್ದು ತೋಗ್ತಾ ತೋಗ್ತಾ ಹಾಕ.
ಸಾಕ್ಸ್ ಹಾಕೊಂಡದ, ಇದನ್ನ ಹಾಕೊಳಿಕ್ ಟ್ರೈ ಮಾಡಾಕತ್ತಾನು. ಅದು ಒಂದು ಫಿಂಗರ್ ಕರೆಕ್ಟ್ ಹೋಗವಲ್ತಾಗ್ಯದ.
ಅಯ್ಯೋ,
ಚೆನ್ನಾಗೈತಿ, ಇಷ್ಟ ಆಯ್ತಾ? ನಮ್ಮ ಮುದ್ದನ್ನು ಹಲ್ಲು ಮುರಿದವ ಪಾಪ. ಈ ಮಾಡು, ಈ ಹುಳಕ್ ಬೇರೆ ಆಗಿದ್ದು ಪಾಪ, ಹಲ್ಲ ಮುರಿದವ. ಹೋಗ ಅಮ್ಮ ಮಗದು ಎಲ್ಲ ತೋರಿಸ್ಬರು. Cutie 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 cutie. Gubbi. ಏನೇನು ಹಾಕೊಂಡಿಚ್ಚಿನಿ ನೀನು?
ಟಾಪಿ ಇದೆ ಈಗ.
ನಮ್ಮ ಅಗಸ್ತ್ಯಾಗ ಪೇಂಟ್ ಬಾಕ್ಸ ತಂದ್ಕಸ್ ತಪ್ಪು ಮಾಡಿ ಏನು ಅನ್ಸತ್ತದ. ಯಾಕಂದ್ರೆ ಒಟ್ಟ ಪೇಪರ್ ತಗೊಳ್ಳೋದು, ಚಾಲು ಮಾಡೋದು. ಮೇ ಬಿ ಅದನ್ನ ಬಾಕ್ಸ್ 2 ಡೇಸ್ ಖಾಲಿನ ಮಾಡಿ ಹೋಗಿತಾನ ಅನ್ನಿಸ್ತದ. ಸೊ ಚಾನು ಮಾಡಿಟ್ಟೇನಿ. ಮಮ್ಮಿ ಅದು ತಮ್ಮದು ಬರೋದು ವೇಟ್ ಮಾಡತ್ತೀನಿ.
ಏಯ್ ಮಾಮ, ಪೇಂಟ್ ಖಾಲಿ ಮಾಡೋಣ.
ಸೊ ಚಾ ಕುಡಿಬೇಕಂತ ವೇಟ್ ಮಾಡತ್ತೀನಿ. ಟೈಮ್ ಆಗದ 6 o'clock.
Paint ಖಾಲಿ ಮಾಡೋಣ.
ಈ ಥರ ತಿಕ್ಕಿದಂದ್ರೆ ಖಾಲಿನ ಆಗ್ತದೆ ಬಂಗಾರಿ ಅದು. ಈ ರೇಂಜಿಗೆ ನೀ ಪಟ ಪಟ ಅಂತೇಳಿ ತಿಕ್ಕಿದಂದ್ರೆ ಇಲ್ಲಿ ನೋಡಿಲ್ಲಿ ಇರೋ ಅರ್ಧ ಪೇಂಟ್ ಎಲ್ಲ ಈ ನೀರೊಳಗೈತಿ. ಇರಲಿ ತಗೋ, ಮಾಡಿ ಮಾಡಿ. ನೀ ನೀಟಾಗಿ ಮಾಡೋದು ಕಲ್ತ್ರೆ ಅದೇ ದೊಡ್ಡದು ನಮಗೆ. ಗೈಸ್, ನಾ ಇವ್ನು ಪೇಂಟ್ ಬಾಕ್ಸ್ ಲಾಸ್ಟ್ ವ್ಲಾಗ್ದಾಗ ನೋಡಿರ್ಬೋದು. ನಾ ಒಂದು ಪೇಂಟ್ ಬಾಕ್ಸ್ ತಂದಿದ್ದೆ ಅಗಸ್ತ್ಯಾಗ. ಪೇಪರ್ ಮಾಡ್ಲಿಕ್ಕೆ ನಾತಂದ್ರೆ ಇವ್ನು ನೋಡ್ರಿ ಏನು ಮಾಡಿಟ್ಟನು. ಮನೆ ಒಳಗೆ ಎಷ್ಟೊಂದು ಆಟ ಸಾಮಾನು ಇದೆ. ಆ್ಯಕ್ಚುಲಿ 700 ಏನೋ ಇದೆ ಏರೋಪ್ಲೇನ. ಇದಕ್ಕೆ ಪೇಂಟ್ ಮಾಡಿಟ್ಟಾನ ಆ್ಯಂಡ್ ಇದಕ್ಕೆ ಆ್ಯಂಡ್ ಅದನ್ನೆಲ್ಲ ಮನೆ ತುಂಬ ಗಲೀಜು ಮಾಡಿ ಮತ್ತೆ ಇಟ್ಟು ಬಂದು ನಾನು ಮತ್ತೆ ಉಳ್ದಿದ್ದೆಲ್ಲ ಆಮೇಲೆ ಮಾಡ್ತೇನಂತ.
ಎದಕ್ಕೆ?
ಊಟ ಮಾಡಂದ್ರೆ ಊಟ ಇಲ್ಲ ಅಂತ. ಅವರು ಡ್ಯಾಡಿ ಪೆನ್ನಿ ಬಿಸ್ಕಿಟ್ ಕೊಟ್ಟಾರು, ಅದನ್ನಷ್ಟು ತಿನ್ನವಂತ ಕೂತ್ಬಿಟ್ಟಾನ. ಅಗಸ್ತ್ಯ ಮಲ್ಕೋತಿ? ಮಮ್ಮಿ, ಸಂಜೀವಿನಿ, ತಮ್ಮ ಬ್ಯಾಂಕ್ ಒಳಗೆ ಕೆಲಸ ಇತ್ತಾನ ಅಂತಲೇ ಅಲ್ಲಿ ಹೊಂಟಾರು. ನಮ್ಮ ಅಗಸ್ತ್ಯನೂ ಮಕ್ಕೊಂಡಾನು. ಇವತ್ತು ಒನ್ ಮೋರ್ ಥಿಂಗ್ ಏನಾಗಿದ್ದಂತಂದ್ರೆ, ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ ತಮ್ಮ ಅದು ಒಂದು 2 ಡೇಸಿಂದ ಫುಲ್ಲು ಹುಡ್ಕಾಕತ್ತಿದ್ರು. ಆ್ಯಕ್ಚುಲಿ ಆ ಡಾಕ್ಯುಮೆಂಟ್ ನಾ ಏನು ಮಾಡಿದ್ದೆ, 6 ಮಂತ್ಸ್ ಬ್ಯಾಕ ನಾನು ಅದನ್ನು ತೆಗೆದು ಕಾಸ ಸೇಫ್ ಆಗಿರಲಿ, ಭಾಳಷ್ಟು ಸೇಫಾಗಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಏನೋ ಮಸ್ತ್ ನಮಗೆ ತೆಗೆದು ಕಾಸ ಒಂದು ಮಸ್ತ್ ಸುಟ್ಕೇಸ್ ಒಳಗೆ ಹಾಕಿಟ್ಬಿಟ್ಟೀನಿ. ಪಾಪ ಅವರೆಲ್ಲ ಹುಡುಕಿ ಹುಡುಕಿ ಹುಡುಕಿಟ್ಟಾರು, ಇಡೀ ಮನೆ ಎಲ್ಲ ಹುಡುಕಿಟ್ಟಾರು. ಬಟ್ ಫೈನಲಿ ಏನಾತಂದ್ರೆ, ನಾನು ನನ್ನ ಬಟ್ಟೆ ತೆಗಿಯುವಾಗ ಆ ಒಂದು ಡಾಕ್ಯುಮೆಂಟ್ ಸಿಕ್ಕಿತ್ತು. ಹಿಂಗಾಗಿ ಎಲ್ಲರೂ ಅಯ್ಯೋ ಫುಲ್ ಮೂಡ್ ಆಫ್ ಆಗಿದ್ರು. ಬಟ್ ಫೈನಲಿ ಸಿಕ್ಕಿದ್ದಕ್ಕೆ ಖುಷಿ ಆದರು. ಸೊ ಗೈಸ್, ಮೆಣಸಿನ್ಕಾಯಿ ಒಣಗಿ ಹಾಕಿದಾರು ಆ್ಯಂಡ್ ಫುಲ್ ಮಾಡಿ ಹಾಕ್ದಂಗೆ ಆಗೈತಿ. ಹನಿ ಹನಿ ಮಳೆ ಬಿತ್ತನಂತಲೇ ನಮ್ಮ ಮಮ್ಮಿ ಕೆಳಗಿಂದ ಹೋಗುದು ಬಿಟ್ಟು ಚೀರಾಕತ್ತಾಳ, ರತ್ನ ಮೆಣಸಿನ್ಕಾಯಿ ತೊಗೊಂಡು ಬರೋ ಅಂತ. ಸೊ ಗೈಸ್, ಇವಾಗ ಈ ಮೆಣಸಿನ್ಕಾಯಿ ಎಲ್ಲನೂ ಕೂರಿಸಿ ಒಂದು ಗಂಟು ಕಟ್ಕೊಂಡು ಕಾಸ ಕೆಳಗೆ ಒಯ್ದ ಇಡ್ತೇನೆ. ಸೊ ಮೆಣಸಿನ್ಕಾಯಿನ ಹಿಂಗೆ ಗಂಟು ಕಟ್ಕೊಂಡೇನಿ. ಒಂದು ಸ್ವಲ್ಪ ಇಲ್ಲೇ ನಿಲ್ಬೇಕಂತ ಅನ್ಸಾತೈತಿ. ಬಟ್ ನಮ್ಮ ಅಗಸ್ತ್ಯ ಕೆಳಗೆ ಒಬ್ಬ ಮಲ್ಕೊಂಡು ನಾನು ಮತ್ತೆ ಅಂಜ ಅಳಾಕ ಸ್ಟಾರ್ಟ್ ಮಾಡ್ತಾನೆ ಎಲ್ಲಿ ಹೋದ್ರು ಅಂತ ಹೇಳಿ ಕಾಸ. ಹಿಂಗಾಗಿ ತೊಗೊಂಡು ಕಾಸು ಹೊಂಟೇನಿ. ಇವಾಗ 4 o'clock ಆಗೈತಿ. ಇನ್ನು ಒಂದು ಸ್ವಲ್ಪ ಟ್ರೈ ಮಾಡ್ತೇನೆ ಓದ್ಕೊಳ್ಳಿಕ್ಕೆ. ಇಷ್ಟೊತ್ತಿಗೆ ಮಮ್ಮಿಯದು ಬರ್ತಾರು. ಆಮೇಲೆ ಸಂಜೆಗೆ ಏನೇನು ಮಾಡೋದು ಮಾಡ್ತೀವಿ ಅಂತ ನೋಡಬೇಕು. Till that, bye bye.
ಇದು
So guys, ನಾವು ತಿನ್ನಾಕತ್ತೇವಿ ice cream.
Amul real milk real
ನಮ್ಮ ಬರ್ಡೇ ಮಾಡ್ಕೋತೇನೆ ನಾ.
ಮಜ್ಜಿಗೆ ಇವತ್ತು ಕಹಿ ಇರ್ತಾವ.
ಇವತ್ತ ಏನ್ ಮಾಡದಿ ಅಂತ ಕೇಳು. ಓಡಾಕತ್ತ. ಸೊ ನಾವು ಬಂದೇವಿ ಕಲ್ಮೇಶನಗಳ ಮನೆಗೆ.
ಬಾ.
ಸಂಜೀವಿನಿ ಏನೇನು ಹೇಳತ್ತಾಳು?
ಕಾಜು ಕಾಜು ಮೊಬೈಲ್ ತೆಗೆದಿವ.
ವೈನಿ ಒಳಗೆ ಕುಡಿ ಅಲ್ಲ, ವೈನಿಗೊಳಗೆಲ್ಲ ಕುಡಿ. ಆಮೇಲೆ ಸಂಜೀವಿನಿ ಮೊದ್ಲ ಮೈಕ್ ಬರ್ತಗೊಂಡು ಒಳಗೆ ಸೇರಿದರೆ ಗುಂಡು.
ಏ ಮಮ್ಮ ಬಾಯ್ನೆ.
ಸೊ ನಾವಿಲ್ಲಿ ಬಂದೇವಿ ಅನ್ನನಂತೆಕ. ಸೊ ಬರ್ ಹುಡ್ಕ ತಿನ್ನಾಕನ.
ಅದೇನ್ ಬರ್ತದ ಹಿಂಗ?
ಮಮ್ಮಿ ಬ್ಯಾಡ್ ಬ್ಯಾಡ್ ಅನ್ಕೊಂತ ಮೈಸೂರು ಪಾಕ್ ಎಲ್ಲಾರ್ಕಿಂತ ಫಸ್ಟ್ ಬಂದ ನೋಡ. ಅಣ್ಣ ಏನೋ ಅವ್ರ ಪಪ್ಪ ಅಂತ ಹೇಳತ್ತಿದ್ದ ಹೇಳು.
ಆ.
ಇವ್ರಪ್ಪ ಸಣ್ಣಂದಿರ್ತಾನ, ಕಾಜು ಕುಡ್ಸಿದಾನ.
ನಮ್ಮಪ್ಪ ಬಸವಂತಗ ಇವಾಗ ಎಲ್ಲಾರ್ಗು ಕುಡ್ಸಿದ.
ಮಮ್ಮಿ ನೋಡಿ ಎಷ್ಟು ಹೆಮ್ಮೆಯಿಂದ ಹೇಳತ್ತಾಳ ನೋಡ.
ಆ ಮಹೇಶ್ ಅಲ್ಲೇ ಇದ್ದಲ್ಲ, ಅವಾಗ ಜಾಸ್ತಿ ಕುಡ್ಸಿದಾನು ಅವ ಫೋಟೋ.
ಏ ಮೈಯಾಗ ಕುಡ್ಸೇನ್ ಮೈಯ, ಯಾಕಂದ್ರ ಮೈಯ ಅವಾಗ ಬಾಳ ಇದಿದ್ದು ಸಣ್ಣ.
ನಮ್ಮ ತಮ್ಮ ಭಾಳ ಬಡಿದ ನಿಮ್ಮಪ್ಪ.
ನಾವ ಬಗ್ಗೆ
ಎದಕ್ಕೆ ನೀರ್ ಕುಡಿತೀವಿ 1 ಲೀಟ್ರ?
ರಾತ್ರಿ ಬಿರಿಯಾನಿ ಹೊರಗೆ ಹಾಕಕ್ಕ.
ರಾತ್ರಿ ಬಿರಿಯಾನಿ ಹೊರಗೆ ಹಾಕಕ್ 1 ಲೀಟರ್ ನೀರ್ ಕುಡಿಬೇಕಂತ ಸಜೆಷನ್ ಕೊಡತ್ತಾರ ಇಲ್ಲೇ.
ಟಿಪ್ಸ್ ಯೂಸ್ ಮಾಡ್ರಿ. ಇವ್ರೊಂದ್ ಗ್ಲಾಸ್ ಬಿಸಿನೀರ್ ಕುಡಿತಾರು.
ಓ, ಇವ್ರದ್ದು ಒಂದ್ ಗ್ಲಾಸ್ ಬಿಸಿ ನೀರು, ಇವ್ರದ್ದು 1 ಲೀಟರ್ ತಣ್ಣೀರು, ನಿಮ್ದು ನಿಮ್ದು.
ನಮ್ಮೆಲ್ಲ.
ಶೇಂಗಾ ಅಂತ ಕೇಳದಾನ. ಏನಂತ?
ಶೇಂಗಾ ನಿನ್ ಕಡ್ಲಿ.
ಹುರ್ಗಡ್ಲೆ ಏನಂತಾರ ಇವಕ್ಕ?
ಕಡ್ಲಿ.
ನಾವಂತರೂ ಕಡ್ಲಿನ ಅಂತೇವೆ. ಏನಂತ?
ನಿಮ್ಗೂ ಗೊತ್ತ ಬಟ್ಕಡ್ಲಿ.
ಮತ್ಲ ಮದುವೆ ಆತಿನ.
ಏನು?
ಎಲ್ಲ ಏನಂತಾರೆ?
ನೀರದು ಬೇಡ, ನೀರದು ಹಾಕ್ಬೇಡ.
ಕಡ್ಲಿ. ಅವ್ರ ಭಾಷೆ ಆಮೇಲೆ
ಲೋ ಅಗಸ್ತ್ಯ, ನಿಂಗೆ ಮೊದ್ಲ ಸರ್ದಿ ಆಗೈತೆ, ಭಾಳ ತಿನ್ನ ಬ್ಯಾಡ ಆತು.
ಅದು.
ಸೊ ಗೈಸ್, ನಾವು we are enjoying. ಇಲ್ಲಿ ನಮ್ಮ ಅಣ್ಣ ಹೊಸ ರೆಸಿಪಿ ಮಾಡತಾನ. ಏನಂದ್ರೆ ಬ್ರೆಡ್ನ ಐಸ್ ಕ್ರೀಮ್ ಒಳಗೆ ಈ ಥರ ಫುಲ್ ಇದು ಮಾಡ್ಬಿಡೋದು, ಅದ್ದೋದು. ಇಷ್ಟು ಮಸ್ತ್ ಟೇಸ್ಟ್ ಇರ್ತೈತಲ್ಲ ಇದು, ಅಮೇಝಿಂಗ್.
ನಮ್ಮ ಥರ ಸ್ಲಿಮ್ ಆಗಿಬಿಡ್ತಾರೆ, ನಮ್ಮ ಥರ ಸ್ಲಿಮ್ ಆಗಿಬಿಡ್ತಾರೆ.
ಹಾಂ, ಇವನ್ ಥರ ಸ್ಲಿಮ್ ಆಗ್ಬಿಡ್ತಾರೆ ಗೈಸ್. ರಸಗುಲ್ಲ ಥರ ಮಸ್ತ್ ಟೇಸ್ಟ್ ಇರ್ತದ. ಜಸ್ಟ್ ಟ್ರೈ ಮಾಡ್ರಿ ಪಕ್ಕ.
ಅಲ್ಲ.
ಜೀರೋ ಸೈಜ್ ಮೇಂಟೈನ್ ಮಾಡತ್ತಲ್ಲ.
ಏ ಇಲ್ಲ, ಮಸ್ತ್ ಆಕೈತದ.
ಅಣ್ಣ ತಂಗಿ ಒಟ್ಟ ಸಣ್ಣ.
ಬ್ರೆಡ್ ಎಲ್ಲಿ ತಿನ್ನೋದ?
ಹಾ.
ಡಯಟ್ ಡಯಟ್
ಅದ್ರಾಗಿನ ಒಂದು ಕೊಡಿ, ಒಂದು ಪೀಸ್.
ನೋಡಲ್ಲಿ ಎಲ್ಲಾರು ಅದ ಲಾಸ್ಟ್ ಟೈಮ್ ತಿನ್ಸ ನೋಡ, ನಮಗೆ ಭಾರಿ ಇಷ್ಟ ಆಗೈತದ.
ಹೌದಾ?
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 ಹೌದೌದಾ. ಸೊ ಇದು ಕರೆನ, ಇದು ಮಸ್ತ್ ಟೇಸ್ಟ್ ಇರ್ತದೆ ಗೈಸ್, ಟ್ರೈ ಮಾಡ್ರಿ.
ನೀ ಎಲ್ಲಿದ್ಲಿ ಆಗ?
ಅರ್ಧ ಪೀಸ್.
ಹೌದಾ?
ಒಂದು ಪೀಸ ತೊಗೊಂಡ್ಕೆತಡಿ.